ಜನವರಿ ಹದಿನೈದನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕಿನವರೆಗೆ ಸುತ್ತೂರು ಜಾತ್ರೆಯಲ್ಲಿ ಅನೇಕ ವಿಶೇಷ ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲೂ ಕೃಷಿಗೆ ಸಂಬಂಧಪಟ್ಟಂತ ಅನೇಕ ಪ್ರಾತ್ಯಕ್ಷಿಕವಾಗಿ ಮಾಡಿರುವಂತಹ ಕೆಲವು ಕೆಲಸಗಳು, ದೇಶಿ ಹಸುಗಳು, ಆಮೇಲೆ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ. ಈಗಾಗಲೇ ಇದು ಇವತ್ತು ಎರಡನೇ ದಿನ, ಇನ್ನು ಇಪ್ಪತ್ತನೇ ತಾರೀಕಿನವರೆಗೆ ಈ ಕಾರ್ಯಕ್ರಮ ಇರ್ತದೆ. ಇದರಲ್ಲಿ ಕೆಲವು ಬಹಳ ಪ್ರಾಮುಖ್ಯವಾದ ವಿವರವನ್ನ ನಮ್ಮ ಚಾನಲ್ ಅಲ್ಲಿ ಆ, ನಿಮಗೆ ನಾಳೆಯಿಂದ ಇದನ್ನ ನಾವು ತಿಳಿಸ್ತೇವೆ. ದಯಮಾಡಿ ನೀವು ಒಂದ್ಸಲ ಜಾತ್ರೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ, ಆಮೇಲೆ ಆ ಕೃಷಿಯಲ್ಲಿ ಮಾಡಿರುವಂತಹ ಕೆಲವು ಕೆಲಸಗಳನ್ನ, ಕೆಲವು ವಿಚಾರಗಳನ್ನ ನೀವು ತಿಳ್ಕೊಂಡು ಅದನ್ನ ಸ್ವಂತ ನೀವೇ ಪ್ರತ್ಯಕ್ಷವಾಗಿ ಭಾಗಿಯಾಗಿ ಅಂತ ನಾನು ನಿಮ್ಮ ಹತ್ರ ವಿನಂತಿಸ್ಕೊಳ್ತೇನೆ. ಇದ್ರ ಬಗ್ಗೆ ನಾವು ಇನ್ನೂ ವಿವರವನ್ನ ಇನ್ನೂ ಎರಡು ಮೂರು ದಿನ ನಮ್ಮ ಚಾನಲ್ ಇಂದ ಕೊಡ್ತೇವೆ. ಒಂದ್ಸಲ ಖಂಡಿತ ಭೇಟಿ ಮಾಡಿ, ನಿಮಗೆ ಚೆನ್ನಾಗಿ ಪ್ರಯೋಜನ ಬರ್ತದೆ. ತುಂಬಾ ಬಹಳ ಪ್ರಾಮುಖ್ಯವಾದ ವಿಚಾರ. ಖಂಡಿತ ನೀವೆಲ್ಲರೂ ಸುತ್ತೂರು ಜಾತ್ರೆಯಲ್ಲಿ ಕೃಷಿ ಬ್ರಹ್ಮಾಂಡವನ್ನ ನೀವು ವೀಕ್ಷಣೆ ಮಾಡೋದಕ್ಕೆ ಮರಿಬೇಡಿ. ದೇಶಿ ಹಸುಗಳು, ಎಲ್ಲಾ ರೀತಿಯ ಕಾರ್ಯಕ್ರಮಗಳು ಇಲ್ಲಿ ಇದೆ. ನೀವು ನಮ್ಮ ಭಾಗಿಯಾಗಿ, ನಿಮ್ಗೆಲ್ಲ ಒಳ್ಳೇದಾಗ್ಲಿ. ನಮಸ್ತೆ. ಸುತ್ತೂರು ಜಾತ್ರೆಯಲ್ಲಿ ನಮ್ಮ ದೇಶಿ ಹಸುಗಳ ಸ್ಟಾಲ್ ಅನ್ನು ಸಮೇತ ನಾವು ಇಟ್ಟಿದ್ದೀವಿ. ಅಲ್ಲಿ ನಮ್ಮ ಆ, ಮಲೆನಾಡು ಗಿಡ್ಡ ಮತ್ತು ಸ್ವರ್ಣ ಕಪಿಲ ಇಟ್ಟಿದ್ದೀವಿ. ಅದ್ರ ಅಪೋಸಿಟ್ ಅಲ್ಲಿ ಸ್ಟಾಲ್ ನಂಬರ್ ನೂರ ಎರಡು, ಅಲ್ಲೂ ಕೂಡ ನಮ್ಮ ಉತ್ಪನ್ನದ ಒಂದು ಸ್ಟಾಲ್ ಅನ್ನು ಇಟ್ಟಿದ್ದೀವಿ. ನೀವು ಯಾರಾದ್ರೂ ತುಂಬಾ ಜನ ಕೇಳ್ತಾ ಇರ್ತೀರಿ, ನಮ್ಮ ನಿಮ್ಮ ಉತ್ಪನ್ನಗಳನ್ನ ಎಲ್ಲಿ ಸಿಗುತ್ತೆ ಅಂತ ಹೇಳಿ. ನಾವು ಎಲ್ಲೂ ಸ್ಟಾಲ್ ಸಾಧಾರಣ ಹಾಕೋದು ಅಪರೂಪ, ಹಾಕೋದಿಲ್ಲ. ಅದೇ ನಾವಿಲ್ಲಿ ಸುತ್ತೂರು ಜಾತ್ರೆಯಲ್ಲಿ ನಾವು ಸ್ಟಾಲ್ ಅನ್ನು ಹಾಕಿದೀವಿ. ಸ್ಟಾಲ್ ನಂಬರ್ ಮತ್ತೊಂದ್ಸರಿ ನೆನ್ಪಿಟ್ಕೊಳ್ಳಿ, ನೂರ ಎರಡು. ಇಲ್ಲಿ ನೀವು ಬಂದು ನಮ್ಮ ಎಲ್ಲಾ ಪುಸ್ತಕಗಳು, ಆಮೇಲೆ ನಮ್ಮ ಕಷಾಯ, ಆ ಆರೋಗ್ಯ ಸ್ಫೂರ್ತಿ, ಆಮೇಲೆ ರಾಗಿ ಹುರಿ ಹಿಟ್ಟು, ಆಮೇಲೆ ದಂತಮಂಜನ್ನು, ಆಮೇಲೆ ನಮ್ಮ ಹುಣಸೆ ಬೀಜ, ಇದನ್ನೆಲ್ಲ ನಾವಿಲ್ಲಿ ಇಟ್ಟಿದ್ದೀವಿ. ಮತ್ತೆ ನಮ್ಮ ಪುಸ್ತಕ ಸಮೇತ ನಿಮ್ಗೆ ಅಲ್ಲಿ ಸಿಗುತ್ತೆ. ದಯಮಾಡಿ ನೀವು ಜಾತ್ರೆಗೆ ಬಂದಾಗ ನಮ್ಮ ಸ್ಟಾಲ್ ಭೇಟಿ ಮಾಡಿ ಇದನ್ನ ಪಡ್ಕೊಳ್ಳಿ ಅಂತ ಹೇಳಿ ನಾನು ನಿಮ್ಮ ಹತ್ರ ವಿನಂತಿಸ್ಕೊಳ್ತಾ ಇದ್ದೀನಿ. ನಮ್ಮ ಉತ್ಪನ್ನಗಳದ್ದು ಸ್ಟಾಲ್ ನಂಬರ್ ಮತ್ತೊಮ್ಮೆ ನೆನ್ಪಿಟ್ಕೊಳ್ಳಿ, ನೂರ ಎರಡು. ಅಲ್ಲಿ ಒಳಗಡೆ ಕೃಷಿ ಬ್ರಹ್ಮಾಂಡ ಇದೆಯಲ್ಲ, ಅಲ್ಲಿ ಸ್ಟಾಲ್ ನಂಬರ್ ನೂರ ಎರಡು ಬರುತ್ತೆ. ದಯಮಾಡಿ ಒಂದ್ಸಲ ಭೇಟಿ ಮಾಡಿ ಅಂತೇಳಿ ವಿನಂತಿಸ್ಕೊಳ್ತಾ ಇದ್ದೀನಿ. ನಮಸ್ತೆ.